ನಲವತ್ತವಾಡದ ವೀರೇಶ್ವರ ಶರಣರು. ಬಹುಶಃ ಆ ಶರಣ ತತ್ವ, ಶರಣರ ಒಂದು ಸಾರ್ಥಕವಾದಂತಹ ಮಾತುಗಳು, ಸಂದೇಶಗಳು ಏನಿದ್ರಲ್ಲ ಅವೆಲ್ಲರ ಪ್ರತಿರೂಪವಾಗಿ ಬಾಳಿ ಬದುಕಿರ್ತಕ್ಕಂಥವ್ರು ವೀರೇಶ್ವರ ಶರಣರು. ನಲವತ್ತವಾಡ ಅಂದ್ರೆ ಇವತ್ತು ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ನಲವತ್ತವಾಡ ಅಂತಕ್ಕಂಥ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯೊಳಗ ಹುಟ್ಟಿರ್ತಕ್ಕಂಥ ಶರಣರು ಅಲ್ಲೇ ತಮ್ಮ ಜೀವನವನ್ನು ಕಟ್ಟಿಕೊಂಡು ಬದುಕನ್ನು ಸಾಗಿಸ್ತಿರ್ತಾರೆ. ಬಡತನ ಬಡತನ ಬೆಂಡಿಗಟ್ಟಿಕೊಂಡಿರ್ತದ, ಆದ್ರೆ ಅದಕ್ಕೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಬದುಕೋದು ಅವ್ರದ್ದೇನು ಕಾಯಕ ಅಂತಂದ್ರೆ ಭಿಕ್ಷೆಯನ್ನ ತರೋದು, ತಂದಿರ್ತಕ್ಕಂತಹ ಭಿಕ್ಷೆಯನ್ನ ಎಲ್ಲರಿಗೂ ಸಮರ್ಪಿಸಿ, ಎಲ್ಲರನ್ನ ಬಂದಿರ್ತಕ್ಕಂಥವರೆಲ್ಲರನ್ನ ಪ್ರಸಾದ ಮಾಡಿಸಿ, ಅವರನ್ನ ಉಣಿಸಿ ಸಂತಸ ಪಡುವಂತಹದ್ದು ಅವರ ಕಾಯಕ ಆಗಿದೆ. ಈ ರೀತಿಯೊಳಗ ನಡೀತಿರ್ಬೇಕಾದ್ರೆ ಅಲ್ಲಿ ಊರೊಳಗೆ ಏನಾಗ್ತದೆ ಅಂತಂದ್ರೆ, ಸರ್ ದೇಸಾಯಿ ನಾಡಗೌಡರು ಆ ಊರ ಪ್ರಮುಖರವರು. ಹೀಗಿರ್ಬೇಕಾದ್ರೆ ಒಂದ ಘಟನೆ ನಡೀತದ. ಅಲ್ಲಿ ಪ್ಲೇಗ್ ಮಾರಿ ಮಾರಿಕ ರೋಗ ಏನೋ ಅಂತಾರೆ, ಪ್ಲೇಗ್ ರೋಗ. ಅದು ಎಷ್ಟು ಭೀಕರವಾಗಿ ಬರ್ತದ ಅಂತಂದ್ರೆ ಇಡೀ ಹಳ್ಳಿಗೆ ಹಳ್ಳಿನೇ ಹುರಿದಂಗ ಆಗ್ಬಿಡ್ತದ. ಅಷ್ಟು ರೀತಿಯೊಳಗೆ ಜನ ಅದ್ರೊಳಗೆ ಸತ್ತು ಹೋಗ್ತಕ್ಕಂಥ ಸಾವು ನೋವನ್ನ, ಪ್ರತಿಯೊಬ್ಬರ ಮನೆಯೊಳಗೂ ಸಾವು, ಪ್ರತಿಯೊಬ್ಬರ ಮನೆಯೊಳಗೂ ಅಳು. ಇಂತಹ ಸಂದರ್ಭ ಇಡೀ ಊರಿಗೆ ಊರೇ ಭಯ ಪಡ್ತದ. ಆ ಸಂದರ್ಭದೊಳಗ ಯಾರೋ ಹೇಳ್ತಾರೆ, ಏನು ಈ ಒಂದು ಭೀಕರವಾದಂತಹ ಇದೇನು ರೋಗ ಅಲ್ಲ, ಈ ರೋಗ ಹೋಗ್ಬೇಕು ಅಂತಂದ್ರೆ ಪ್ರಾಣಿ ಬಲಿ ಕೊಡಬೇಕು, ಪ್ರಾಣಿ ಬಲಿ ಕೊಡಬೇಕು ಅಂತಕ್ಕಂಥ, ಪ್ರಾಣಿ ಬಲಿ ಕೊಡಬೇಕು ಅಂತಕ್ಕಂಥ ವಿಚಾರ ಹೇಳಿದಾಗ ಎಲ್ಲರಿಗೂ ಡಂಗ್ರ ಹೊಡೆಸ್ತಾರ. ಎಲ್ಲಾ ಕಡೆ ಅವ್ರ ಪ್ರಾಣಿ ಬಲಿಗಾಗಿ ಕುರಿ, ಕೋಳಿ, ಆಡು ಇಂಥವುಗಳನ್ನೆಲ್ಲ ತಗೊಂಡ್ ಬರ್ತಾರ. ಆಕಳುಗಳನ್ನ ತಗೊಂಡ್ ಬಂದು ಅಲ್ಲಿ ಬಲಿ ಕೊಡೋದಕ್ಕೆ ಎಲ್ಲಾ ಜನ ಸಂತಾಗ್ತಾರ. ಅವತ್ತಿನ ಜಾತ್ರೆ ವೈಭವ ಅಂತ ಹೇಳಿ ಎಲ್ಲರೂ ಮಾಡಕ್ಕೆ ಕೂಡಲೇ ಇದು ಶರಣ ಕಿವಿಗೆ ಬೀಳ್ತದ. ವೀರೇಶ್ವರ ಶರಣ ಕಿವಿಗೆ ಬೀಳ್ತದ. ಕಿವಿಗೆ ಬಿದ್ದ ಕೂಡಲೇ ಅವರು ವೀರೇಶ್ವರ ಶರಣರು ಅಂತಾರೆ, ನಾಡಗೌಡರ ಮನೆಗೆ ಹೋದ್ರು. ಗೌಡ್ರೆ, ನೀವೊಂದು ಯಾರು ಊರಿನ ತಂದೆ ತಾಯಿ ಇದ್ದಾಗ ಜನ ಸಾಯಾಕತ್ತಾರ, ಇದಕ್ಕೆ ಬೇರೆ ಏನಾದ್ರೂ ಪರ್ಯಾಯ ಔಷಧಿಗಳನ್ನ ಕಂಡುಕೊಳ್ರಿ, ಆದ್ರ ಪ್ರಾಣಿಗಳನ್ನ ಕೊಲ್ಲೋದ್ರಿಂದ ಇನ್ನೊಬ್ಬರಿಗೆ ಚಲೋ ಆಗ್ತದೆ ಅಂತ ನಿಮಗೆ ಯಾರು ಹೇಳಿದ್ರು? ಪ್ರಾಣಿಗಳನ್ನ ಬಲಿ ಕೊಡೋದು ಎಂಥ ಮೌಢ್ಯತೆ ಇದು, ಮೂರ್ಖತನದ ಪರಮಾವಧಿ, ಇಂಥದ್ದನ್ನ ಮಾಡಬಾರ್ದು ಅಂತ ಶರಣ ಹೇಳ್ತಾರ. ಅಷ್ಟೊತ್ತಿಗಾಗ್ಲೇ ಇಲ್ಲಿ ಊರ ಸಂತಾಗ್ಯದ. ನಾಡಗೌಡರು ಮಾತಾಡಿ ಯಾರು ಕೇಳ್ತಾರೋ, ಶರಣರು ಮಾತಾಡಿ ಯಾರು ಕಿವಿಗೆ ಹಾಕೋದಿಲ್ಲ. ಹೋಗ್ರಿ ಶರಣರ, ನಿಮ್ಗೆ ತಿಳಿದಿಲ್ಲ, ಹೋಗ್ರಿ, ಊರಿಗೆ ಊರ ಸಾಯಾಗತೈತಿ, ನೀವು ಎಲ್ಲ ದೇವ್ರ ತಗೊಂಡ್ ಬಂದು ಹೇಳ್ಕೊಂಡ್.
ಅಲಕ್ಷ್ಯ ಮಾಡ್ತಾರೆ. ಆದ್ರೆ ಶರಣರು ಇಷ್ಟು ಹಠ ತೊಡ್ತಾರ, ಯಾವುದೇ ಕಾರಣಕ್ಕೂ ಇಲ್ಲಿ ಪ್ರಾಣಿಗಳ ಬಲಿ ಆಗಬಾರ್ದು. ನೋಡ್ರಿ, ಪ್ರಾಣಿ ಬಲಿ ಕೂಡ ಪ್ರಾಣಿ ಬಲಿ ಕೊಡ್ಬೇಕಂತ ಏನ್ ಹೇಳ್ತಿರ್ತಾರಲ್ಲ, ಅವ್ರು ಏನ್ ಕೊಡಕ್ ಹೇಳ್ತಾರೆ ಗೊತ್ತೇನ್ರಿ? ಕುರಿ, ಕೋಳಿ, ಆಕಳ ಇಂಥವ ಇಂಥವ ಹೇಳ್ತಾರೆ. ಯಾವರೇ ಹುಲಿ ತಂದು ಬಲಿ ಕೊಡಂತ ಹೇಳ್ತು, ಇವ್ರು ಹೋಗಿ ಮಕ್ಕಳು ತರಾಕ ಅವ್ರು ಬಂದ್ರಲ್ಲ, ಹೊಳ್ಳಿ ಏನ್ ಬರ್ತಾರೆ? ಅವ್ರು ಹೇಳೋರು ಅಷ್ಟೇ ಬೆರಿಕೆ, ಮಾಡೋರು ಅಷ್ಟೇ ಬೆರಿಕೆ. ಪ್ರಾಣಿ ಬಲಿ ಒಂದು ಹಿಂಸೆಯನ್ನ ಮಾಡಿ ನೋಡ್ರಿ, ದೇವಿಯ ಆರಾಧನೆ ಅನ್ನೋದಕ್ಕೆ ಪ್ರಾಣಿಗಳನ್ನ ಕಡಿಯುದು. ದೇವಿ ಅಂದ್ರೆ ತಾಯಿ. ಯಾವ ತಾಯಿ ತನ್ನ ಮಕ್ಕಳನ್ನ ಕೊಂದು ರಕ್ತ ಕುಡಿಬೇಕಂತ ಜಗತ್ತಿನೊಳಗೆ ಯಾವ ತಾಯಿ ಬಯಸ್ತಾಳೆ? ಜನ್ಮ ತೊಟ್ಟಿರ್ತಕ್ಕಂಥ ನರಜನ್ಮದಲ್ಲಿರುವಂತಹ ತಾಯಿನೇ ಬಯಸೋದಿಲ್ಲ ಬಯಸೋದಿಲ್ಲ ಅಂದಾಗ ಇಡೀ ಜಗತ್ತನ್ನೇ ಸೃಷ್ಟಿಸಿ ಸಲುವಂತ ಆ ಮಹಾತಾಯಿ ಎಂದಾದ್ರೂ ಪ್ರಾಣಿ ಬಲಿಯನ್ನು ಕೇಳ್ತಾಳೆ ಅಂತಂದ್ರೆ ಎಷ್ಟು ಹಾಸ್ಯಾಸ್ಪದ, ಎಷ್ಟು ಮೂರ್ಖತನ. ಖಂಡಿತವಾಗ್ಲೂ ಇದಲ್ಲ. ಬಹಳಷ್ಟು ತನ ಬಹಳಷ್ಟು ಸಲ ತಮ್ಮ ಬಾಯಿ ಚಟಕ್ಕಾಗಿ, ತಾವು ತಿನ್ನುವುದಕ್ಕಾಗಿ ಇಂಥವನ್ನೆಲ್ಲ ಸೋಂಕು ಮಾಡ್ಕೊಂಡು ಕೂತಿರ್ತಾರೆ. ಊರಾಗ ಒಂದ್ ನಾಲ್ಕು ಮಂದಿ ಇದ್ರು, ಬಹಳ ದರಿದ್ರ, ಕೆಲಸ ಮಾಡ್ತಿರ್ಲಿಲ್ಲ, ಏನೂ ಇಲ್ಲ. ಊಟಕ್ಕೆ ಹಸರ, ಕೆಲ್ಸಕ್ಕೆ ಚಕ್ಕರ. ಕೆಲಸ ಅಂದ್ರೆ ಹೊಟ್ಟೆ ಸಿಗ್ತಿಲ್ಲ ಕೈಗೆ, ಊಟದ ಟೈಮ್ ಬರೋಬ್ಬರಿ ಬಂದ್ಬಿಡೋದು. ಈ ರೀತಿಯೊಳಗ ಅವ್ರು ವರ್ತನೆ ಇತ್ತು. ಮನ್ಯಾಗ ಮಂದಿ ತಲೆ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗಿತ್ತು. ಅವ್ರು ಅಂತಿದ್ರು, ಎಂದ ಮನಿ ಬಿಟ್ಟು ಹೊರಗೆ ಹೋಗ್ತಾರು ಅಂತ ಹೇಳಿ ಬೈದ್ ಬೈದ್ ನಿಂತಿದ್ರು. ಆದ್ರೆ ಅವ್ರಿಗೆ ಏನೇನು ಅನ್ನಿಸ್ತಿರ್ಲಿಲ್ಲ. ಯಾಕಂದ್ರೆ ಒಬ್ಬೊಬ್ಬರು ಚರ್ಮ ಇಟ್ಟು ದಪ್ಪ ಇರ್ತೈತೆ ಅಂದ್ರೆ ಉಳ್ಕಿ ಪ್ರಾಣಿಗಳದ್ದು ಏನೂ ಅಲ್ಲ, ಅದಕ್ಕಿಂತ ದಪ್ಪ ಒಟ್ಟ ಹತ್ತಂಗಿಲ್ಲ. ಅವ್ರು ಏನಂದ್ರು ಹತ್ತಂಗಿಲ್ಲ, ಏನ್ ಮಾಡ್ತಾರೆ. ಕಡೆಗೆ ಅವ್ರು ನಾಲ್ಕು ಮಂದಿ ಕೂಡಿದ ಮನ್ಯಾಗ ನಮಗೆ ಇಷ್ಟ ಅಸಹ್ಯ ಮಾಡ್ತಾರ, ಇಷ್ಟು ಬೈತಾರ, ನಮಗೂ ಸ್ವಾಭಿಮಾನ ಬಿಡುದಿಲ್ಲ, ಮನಿನ ಬಿಡುನು ಅಂದ್ರ ಮನಿನ ಬಿಡುನು ಅಂತ ಹೇಳಿ ಮಾತಾಡಿಕೊಂಡ ಮನಿ ಬಿಟ್ಟು ಊರು ಬಂದು ಊರು ಹೊರಗೆ ಒಂದು ಗುಡಿ ಇತ್ತು ದೇವಿ. ಆ ಗುಡಿಯಾಗ ಕ್ಯಾಂಪ್ ಹಾಕ್ತಿದ್ರು ಕಂಪ್ನಿ. ಆ ದೇವಿ ಗುಡಿ ಯಾರು ನೈವೇದ್ಯ ತಗೊಂಡ್ ಬರ್ತಾರ, ಆ ನೈವೇದ್ಯದ ತಿನ್ನೋದಕ್ಕೆ ಕೊಂಡ್ರು. ಹಿಂಗೆಲ್ಲ ಅವ್ರು ಮಾಡಿ ಅಲ್ಲೇ ನಾಲ್ಕು ಮಂದಿ ಅಲ್ಲೇ ಕೂತ್ರ. ಅವ್ರದ್ದೇನು ಯಾವಾಗಲೂ ಒಮ್ಮೆ ಒಬ್ಬನ ಮೈಯಾಗ ಆ ದೇವಿ ಬರ್ತದೆ ಅಂತ ಹೇಳಿ ಇವ್ರ ಮೈಯಾಗ ದೇವಿ ಬರ್ತಾಳ ಕೇಳಿರಿ. ಒಬ್ಬೊಬ್ಬ ಮಹಾತ್ಮರು ಇಪ್ಪತ್ತು ಮೂವತ್ತು ವರ್ಷ ತನಕ ತಪಸ್ಸು ಮಾಡಿದ್ರು, ಯಾವ ದೇವರು ಸಾಕ್ಷಾತ್ಕಾರ ಆಗ್ತಿರೋದಿಲ್ಲ. ಒಮ್ಮಿಂದೊಮ್ಮೆಗೆ ಇವ್ರ ಮೈಯಾಗ ಹ್ಮ್ ಅಂತ ಬಿಡ್ತಾರೆ. ಯಾವ ಕಡೆಯಿಂದ ಬರ್ತಾಳೆ ದೇವಿ ಅಂತ ದೇವಿ ಬರ್ತಾಳೆ ಕೇಳಾಕ್ ಹೋಗುದು, ಅಲ್ಲಿ ದೇವಿ ಬರ್ತಾರಂದ್ರೆ ಕೇಳಾಕ್ ಹೋಗುದು. ಒಂದೊಂದ್ ಕಡೆ ಕೇಳ್ತಿರ್ಲಿ. ಇಂಥವೆಲ್ಲ ಎಷ್ಟ್ ಎಷ್ಟು ಮೌಢ್ಯತೆ, ಎಂಥ ಹುಚ್ಚುತನ ಇದು ಅಂತಂದ್ರೆ ಜನರನ್ನ ಬುದ್ಧಿಗೆಡಿಸುವಂತಹದ್ದು, ಜನರಲ್ಲಿ ಅರಿವು ಮೂಡಿಸುವಂತಹ ಒಂದು ಪ್ರಜ್ಞೆ ಇದೆ. ಇವರು ಮೈಯಾಗ ದೇವರು ಬಂದ ಕೂಡಲೇ ಮೂರು ಮಂದಿ ಹಾ ಹಾ ಇವ್ರು ಅವ್ನು ಕಣ್ಣು ಮುಚ್ಕೊಂಡು ಹಿಂಗೆ ಚಂದ ಅಡಿಗಾಡ್ಕೊಂಡು ಕೈ ಮಾಡ್ಕೊಂಡು ಜಲಕ್ ಹೊಡ್ಕೊಂತ ಹಿಂಗ್ ಮಾಡ್ತಿದ್ದ. ಅವಾಗ ಅವ್ನಿಗೆ ಒಂದ್ ಮಾತು ಹೇಳ್ತಾರೆ, ಹ್ಞೂ ಹೇಳಿ, ಏನ್ ಹೇಳ ಏನ್ ಹೇಳ, ಕುರಿ ಬೇಕು ಕುರಿ ಬೇಕು ಕುರಿ ಬೇಕಂದ ಕೂಡಲೇ ಯಾವ ಕಡೆ ಅವ್ರು ಯಾವ ಕಡೆ ಕೈ ಮಾಡ್ತಾರೆ ಆ ಕಡೆ ಹೋಗ್ಬಿಡೋದು. ಮತ್ತ ಅದ್ರ ತುಂಬಾ ಆ ಕಡೆ ಹೋಗಿ ಅದನ್ನ ಹಿಡ್ಕೊಂಡು ಬರೋ ತನಕ ಅವ್ನ ಕಣ್ಣು ತೆಗಿತಿದ್ದೆ ತೆಗಿತಿದ್ದಿಲ್ಲ, ಮೈಯನ್ ದೇವಿ ಹತ್ತಿದ್ದಿಲ್ಲ. ಅದನ್ನ ಹಿಡ್ಕೊಂಡು ಬಂದು ಮುಂದೆ ನಿಲ್ಲಿಸಿ ಆ ತಂದೆ ಕಣ್ಣು ತೆಗಿಯಂದ ಮ್ಯಾಲ ಕಣ್ಣು ತೆಗಿತಿದ್ದ, ಆ ಕಡೆ ದೇವಿ ಹೋಗ್ಬಿಡ್ತು. ಆ ಮಾತು ಕತ್ತರಿಸಿ ಇವ್ರ ಮೇಲೆ ಬಂದದ್ದು. ಇದ ಕೆಲಸ ನಡೆದ ಬಹಳ ದಿವಸ ತನಕ ಇದನ್ನ ಮಾಡ್ಕೊಂಡು ಒಂದ್ ದಿವಸ ಅವ್ರ ಮೈಯಾಗ ಬಂದ್ ಬಿಡ್ತಿದ್ದೇವಿ. ಬಂದ ಕೂಡಲೇ ಹೇಳು ಹೇಳ ಹೇಳು ಅಂತಂದ್ರು. ಏನ್ ಬೇಕು? ಆಡ ಆಡು ಬೇಕು. ಆಡ ಅಂದ ಕೂಡಲೇ ಮತ್ತೆ ಯಾವ ಕಡೆ ಹೋಗುದು? ಈ ಕಡೆ ಕೈ ಮಾಡಿದ್ರು. ಕೈ ಮಾಡಿದ ಕೂಡ ಆ ಕಡೆ ಬಾತು ಬರೋ ತನಕ ಹಿಂಗ್ ಮನ ಮುಚ್ಕೊಂಡಿದ್ದಿಲ್ಲ. ಹಿಡ್ಕೊಂಡು ಬಂದ್ರೆ ಆಡ ತಗೊಂಡು ಬಂದ ತಂದೀವಿ ಕಣ್ಣು ತೆಗಿ, ಕಣ್ಣು ತೆಗೆದ, ಕಣ್ಣು ತೆಗೆದು ನೋಡ್ತಾನ, ಬ್ಯಾಡ ಬಿಟ್ಟು ಬಿಡ್ರಿ ಅಂತ. ಬಿಟ್ಟು ಬಿಡ್ರಿ. ಯಾಕಂದ್ರ ಅವ್ರು ದೇವಿ ಹೇಳಿದ್ರ ಅದ್ರಾಗ ಬಿಡಾಕ್ ಬರ್ತೈತಿ. ಏ ಬಿಡ್ರಿ ಅಂತ ನಾವ್ ಏ ಬಿಡುದಿಲ್ಲ ಅಂತ ಅವ್ರು ಬಿಡ್ರಿ ಹೋಗರ, ನಿಮ್ ಕೈ ಮುಗಿತೀನಿ ಬಿಡ್ರಿ. ಯಾಕ ಅದು ನಂಬುದು. ಅವಂದ ಇದ್ರ ಹೆಂಗ ನಮ್ದು ಏನೈತಿ ಶೇಪ್ ಆಗಿರ್ತೈತಿ, ಬ್ಯಾರೆದವ್ರದ್ದು ಇಂಥ ಪ್ರಾಣಿ ಹಿಂಸೆಯನ್ನ ಕೆಲವರು ವಿರೋಧಿಸ್ತಾರೆ. ಯಾವ ಪ್ರಾಣಿ ನೋಡ್ರಿ, ಮಾತಿನ ಮಾತಿಗೆ ನಿನ್ನ ಪಂದಿಹರೆಂದರೆ ಎಲೆ ಹೋತೆ ಅಳು ಕಂಡ್ಯ, ವೇದವ ಓದಿದವರ ಮುಂದೆ ಅಳು ಕಂಡ್ಯ, ಶಾಸ್ತ್ರವ ಓದಿದವರ ಮುಂದೆ ಅಳು ಕಂಡ್ಯ, ನೀನತ್ತುದಕ್ಕೆ ತಕ್ಕುದ ಮಾಡುವ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ಚಂದ ಹೇಳ್ತಾರೆ. ಮಾತಿನ ಮಾತಿಗೆ ನಿನ್ನ ಪಂದಿಹರೆಂದರೆ ಎಲೆ ಹೋತೆ ಅಳು ಕಂಡ್ಯ. ಅಳು ಅಂತ ಹೇಳಿದ್ರು, ನಿನ್ನ ಕೊಲ್ಲಬೇಕಂತ ಹೇಳ್ತಾರಲ್ಲ ಅವ್ರು ಅಳು. ಎಲ್ಲಿ ಅಳುದು? ವೇದವ ಓದಿದವರ ಮುಂದೆ ಅಳು ಕಂಡ್ಯ, ಶಾಸ್ತ್ರವ ಓದಿದವರ ಮುಂದೆ ಅಳು ಕಂಡ್ಯ. ಇದೆಲ್ಲ ಯಾರು ಹೇಳ್ತಾರಂದ್ರ ನಮ್ಮಂತ ಕಂಪನಿ, ನಮ್ಮಂತವ್ರೆ ಹೇಳೋರು. ಹೇಳಿ ಈ ರೀತಿಯೊಳಗ ಜನರನ್ನ ಆ ಶೋಷಣೆ ಮಾಡುವಂತಹದ್ದು, ತಪ್ಪು ದಾರಿಗೆಳೆಯುವಂತಹದ್ದು, ಮೌಢ್ಯತೆಯನ್ನ ಬಿಂಬಿಸುವಂತಹ ಕಾರ್ಯವನ್ನ ಇವತ್ತು ಮಾಡ್ಕೊಂಡು ಬರೋದನ್ನ ನಾವು ನೋಡ್ತೀವಿ. ಆ ಕಾರಣಕ್ಕ ಶರಣರು ಹೇಳ್ತಾರೆ, ಪ್ರಾಣಿ ಹಿಂಸೆಯನ್ನು ಮಾಡೋದನ್ನ ನಾವು ಅವಕಾಶ ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಕೊಡೋದಿಲ್ಲ, ನೀವು ಮಾಡಬೇಕು, ನಿಲ್ಲಿಸ್ಬೇಕು ಅಂತ ತಿಳ್ಕೊಂಡ್ರೆ ಶರಣರು ಕೈ ಮುಗಿದು ಕೇಳ್ತಾರೆ.
ಕೈ ಮುಗಿದು ನನ್ನ ಸಲುವಾಗಿ ಬಿಟ್ಟು ಬಿಡಬೇಕು ಅಂತಂದಾಗ ಯಾರೂ ಒಪ್ಪುವುದಿಲ್ಲ. ಹಾಗೆ ಉಪವಾಸ ನಿಲ್ತಾರೆ ಶರಣರು. ಕೈ ಮುಗ್ಕೊಂಡು ಒಂಟಿ ಕಾಲ ಮೇಲೆ, ಒಂಟಿ ಕಾಲ ಮೇಲೆ ತಪ್ಪ ನಿಲ್ತಾರೆ. ಯಾರು ಹಿಂಗ್ ಮಾಡಬೇಡ್ರಿ, ಬಿಟ್ಟು ಬಿಡ್ರಿ, ಪ್ರಾಣಿಗಳನ್ನ ಬಲಿ ಕೊಡಬೇಡ್ರಿ ಅಂತ ಹೇಳಿ ಶರಣರ ಕೈ ಮುಗಿತಾರೆ. ಕೇಳೋದಿಲ್ಲ. ಅವಾಗ ಶರಣರಿಗೆ ಸಿಟ್ಟು ಬರ್ತದ. ಯಾವ ನಾಡಿನೊಳಗ, ಯಾವ ಊರಿನೊಳಗ ದೇವರ ಹೆಸರಿನೊಳಗ ಪ್ರಾಣಿ ಬಲಿ ನಡೀತದ, ಅಂತ ಊರೇ ನನಗೆ ಬೇಡ ಅಂತ ಹೇಳಿ ಶರಣರು ತೀರ್ಮಾನಕ್ಕೆ ಬರ್ತಾರೆ. ತತ್ಕ್ಷಣದೊಳಗ ಆಗಿಂದಾಗ ಆ ನಾಲ್ವತ್ತು ಊರನ್ನ ಬಿಟ್ಟು ಅಲ್ಲಿಂದ ಶರಣರು ಸೊನ್ನಲಾಪುರದಂತ ಹೋಗ್ತಾರೆ. ಯಾಕಂತಂದ್ರೆ ಗಣಾಚಾರ ಅಂದ್ರೆ ಏನು? ಪ್ರತಿಭಟನೆ ಮಾಡೋದು. ಅದು ಆಗ್ಲಿಲ್ಲ ಅಂತಂದ್ರೆ ಅಲ್ಲಿಂದ ಬಿಟ್ಟು ಹೊರಗೆ ಹೋಗ್ಬೇಕು ಅಂತ ಕೆಟ್ಟದ್ದನ್ನು ಸಹಿಸಿಕೊಂಡು ಅಲ್ಲಿ ಇರಬಾರ್ದು ಅನ್ನೋದನ್ನ ಗಣಾಚಾರ ಹೇಳ್ತದ. ಆ ಹಿನ್ನೆಲೆಯೊಳಗ ವೀರೇಶ್ವರ ಶರಣರು ಅಲ್ಲಿಂದ ಹೊರಟು ಎಲ್ಲಾ ಬಿಟ್ಕೊಂಡು ಸೊನ್ನಲಾಪುರಕ್ಕೆ ಬರ್ತಾರೆ. ಸೊನ್ನಲಿಗೆ ಬಂದು ಆ ಮಲ್ಲಿಕಾರ್ಜುನ ದೇವಸ್ಥಾನದ ಪಕ್ಕದೊಳಗ ಒಂದು ಆಶ್ರಮವನ್ನು ಮಾಡಿಕೊಂಡು ಅಲ್ಲೇ ಉಳಿತಾರೆ. ಸಿದ್ಧಲಿಂಗ ಸ್ವಾಮಿಗಳು ಅಂತ ಹೇಳಿ ಅವರ ಮನಿ ಗುರುಗಳು ಸಿದ್ಧಲಿಂಗ ಸ್ವಾಮಿಗಳು ಅಂತ ಹೇಳಿ. ಎಷ್ಟು ಸೂಕ್ಷ್ಮ ಅಂದ್ರೆ ಹೇಳೋದು ಸಾಧ್ಯ ಇಲ್ಲ ಶರಣರು. ಸಿದ್ಧಲಿಂಗ ಸ್ವಾಮಿಗಳು ಪ್ರತಿ ದಿವಸ ಅವ್ರ ಮನೆಗೆ ಬಂದು ಪ್ರಸಾದ ಮಾಡ್ತಿದ್ರು. ಪ್ರತಿ ದಿವಸ ಒಟ್ಟ ತಪ್ಪಂಗಿಲ್ಲ. ಪ್ರಸಾದ ಮುಗಿದ ಮೇಲೆ ಹೋಗುವಾಗ ಶರಣರ ನೀವು ಪ್ರಸಾದ ಮಾಡಿ ಮುಗಿದು ಹೋಗುವಂತೆ ಈ ಮಾತು ಹೇಳುವಂತೆ ಪ್ರತಿ ದಿವಸ ಅವ್ರಿಗೆ ಹೇಳಿ ಹೋದ್ಮೇಲೆ ಅವ್ರು ಮುಗಿದ ಮೇಲೆ ಪ್ರಸಾದ ಮಾಡ್ತಾರೆ. ಒಂದು ದಿವಸ ಏನೋ ಅವ್ರೇನ್ ಹೇಳಬಾರ್ದಂತಿಲ್ಲ ಏನೋ, ಬಟ್ ಆಕಸ್ಮಿಕವಾಗಿ ಪ್ರಸಾದ ಮುಗಿದ ಮೇಲೆ ಹೇಳಲಾರ್ದ ಹೋಗ್ಬಿಟ್ರು ಅವ್ರು. ಪ್ರಸಾದ ಮಾಡಿ ಶರಣರು ಅಂತೇಳಿ ಅವ್ರು ಹೇಳಲಿಲ್ಲ, ಹಂಗ ಹೋಗ್ಬಿಟ್ರು. ಅವಾಗ ಶರಣರು, ಅಪ್ಪ ನನಗೆ ದಿವಸ ಹೇಳ್ತಿದ್ರು ಹಂಗ ಹೋಗ್ಯಾರ ಅಂತಂದ್ರೆ ಬಹುಶಃ ಮಾಡಬೇಡ ಅಂತ. ಆ ಕಾರಣಕ್ಕೆ ಲಕ್ಷ ಇಟ್ಕೊಳ್ರಿ, ಗುರುವಿನ ಅನುಮತಿ ಇಲ್ಲ, ಗುರುವಿನ ಅನುಮತಿ ಇಲ್ಲ ಅಂತ ಹೇಳಿ ಬರೀ ನೀರು ಕುಡಿದು ಅವತ್ತೆಲ್ಲಾ ದಿವಸ ನಡೀತಾರೆ, ಪ್ರಸಾದ ಮಾಡೋದಿಲ್ಲ, ಗುರುಗಳ ಅಪ್ಪಣೆ ಆಗಿಲ್ಲ ಅಂತ ಮಾಡಬಾರ್ದು ಅಂತ ಹೇಳಿ ಹಾಗೆ ಉಪವಾಸ ಕೊಡ್ತಾರೆ. ಮರುದಿವಸ ಮತ್ತೆ ಪದ್ಧತಿ ಪ್ರಕಾರ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಂದ್ರು. ಗುರುಗಳು ಬಂದು ಸ್ನಾನ ಪೂಜೆ ಪ್ರಸಾದ ಎಲ್ಲ ಮಾಡ್ಕೊಳ್ಳೋದ್ರಾಗ ಯಾಕೆ ಶರಣರ ಮುಖ ಸಪ್ಪಗದ ಅಂದುಕೊಳ್ಳೆ, ಏನಿಲ್ಲಪ್ಪ ಏನಿಲ್ಲಪ್ಪ ಹಿಂಗೆ ಕೈ ಮುಗಿದು ನಿಂತಾಗ ಯಾರೋ ಹೇಳಿದ್ರು, ನಿನ್ನೆ ತಾವು ಅಪ್ಪಣೆ ಮಾಡಲಿಲ್ಲ, ಅದಕ್ಕೆ ತಾವು ಹೇಳ ಅದಕ್ಕೆ ಪ್ರಸಾದ ಮಾಡಿಲ್ಲ, ಬರೇ ನೀರು ತಗೊಂಡು ಆ ನೀರು ಮೇಲೆ ಅವರು ಉಳಿದು ಬಿಟ್ಟಿದ್ದಾರೆ. ಗುರುಗಳು ಎಂಥ ತಪ್ಪಾಗಿ ಹೋಯ್ತು ಅಂತ ಹೇಳಿದ ಅವರು ಗಲ್ಲಗೆಲ್ಲ ಮಾಡ್ಕೊಂಡು ಶರಣರಿಗೆ ನಾನು ದಿವಸ ಹೇಳೋದು, ನನ್ನ ಹಾಳು ಮರಳಿ ಬಂದಿತ್ತು, ಅವ್ರಿಗೆ ಹೇಳಾರ್ದ ಹೋಗ್ತಾರ, ಅವ್ರು ಉಪವಾಸ ಕೂಡಿಸುವಂತಾಯ್ತು ಅಂತ ತಿಳ್ಕೊಂಡು ಹೇಳಿ ಮನಸ್ಸಿಗೆ ನೋವು ಮಾಡ್ಕೊಂಡ್ರಂತೆ. ಇಲ್ರಿ ಶರಣರ, ನಾವು ಹೇಳಿ ಬಿಡ್ಲಿ, ನೀವು ಪ್ರಸಾದ ಮಾಡ್ಬೇಕು ಅಂತ ಹೇಳಂದ್ರ. ಅವಾಗ ವೀರೇಶ್ವರ ಶರಣರಂತಾರೆ, ಯಪ್ಪ ಇವನಿಗೆ ಆ ಅಧಿಕಾರ ಇಲ್ಲಪ್ಪ, ಅವ್ರ ಬಾಯಿಂದ ನನಗೆ ಅಂತ ಹೇಳಿ ಬರ್ತಿದ್ದಿಲ್ಲ, ಇವ್ರು ಇವ್ರ ಮನಿಗ್ ಬರ್ರಿಪ್ಪ, ನಮ್ಮ ನನ್ ಮನಿಗ್ ಬರ್ರಿ ಅಂತ ಹೇಳ್ತಿರ್ಲಿಲ್ಲ, ಇವ್ರ ಮನಿಗ್ ಬರ್ರಿಪ್ಪ, ಇವನಿಗೆ ಆಶೀರ್ವಾದ ಮಾಡ್ರಿಪ್ಪ, ನನಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳ್ತಿರ್ಲಿಲ್ಲ, ಇವ್ರಿಗೆ ಆಶೀರ್ವಾದ ಮಾಡ್ರಿಪ್ಪ ಅಂತ ಹೇಳ್ದ. ಎಂತ ಸೂಕ್ಷ್ಮ ಮಾತು, ಆ ಮೃದುವಾದ ಮಾತು. ಮೃದು ವಚನವೇ ಸಕಲ ತಪಂಗಳಯ, ಮೃದು ವಚನವೇ ಸಕಲ ತಪಂಗಳಯ, ಸದು ವಿನಯವೇ ಸದಾಶಿವ ಮೃದುವಿನಯ. ವೀರೇಶ್ವರ ಶರಣರು ಹೆಂಗಿದ್ರು ಅಂತಂದ್ರೆ, ಈ ಮೂರು ಸಾಲುಗಳು ಅವರ ಬಾಯೊಳಗಿರಲಿಲ್ಲ, ಅವರ ಜೀವನದ ನಡೆಯೊಳಗೆ ಬೆಳೆಸಿಕೊಂಡಿದ್ದಾರೆ. ಅಂತ ಅದ್ಭುತವಾದ ಬದುಕನ್ನು ಬದುಕ್ತಾರೆ ವೀರೇಶ್ವರ ಶರಣರು. ಅಲ್ಲಿಯೂ ಸಹಿತ ಅವರ ಗುರುಗಳು ಕೊಟ್ಟದ್ದು ಜೋಳಿಗೆ. ಆ ಜೋಳಿಗೆ ದತ್ತ ನೋಡಿ, ಗುರುಗಳು ಜೋಳಿಗೆ ದತ್ತ ಕೊಡ್ತಾರೆ. ಎದಕ್ಕ? ತಗೊಂಡು ಬಂದು ಆರಾಮ ಅಂತಲ್ಲ. ಜೋಳಿಗೆ ದತ್ತ ಎದಕ್ಕಂದ್ರೆ, ಇದನ್ನು ತಗೊಂಡು ಹೋಗಿ ತಗೊಂಡು ಬಂದು ನೀನು ಇಲ್ಲ ಅವರಿಗೆ ದಾಸೋಹ ಮಾಡಿ ಆಮೇಲೆ ಉಳಿದ್ರೆ ನೀವು ಉಣ್ಬೇಕು ಅಂತಕ್ಕಂಥ ಸಂದೇಶ ಆ ಜೋಳಿಗೆ. ಇವತ್ತ ಜೋಳಿಗೆ ಅಂತಂದ್ರೆ ಬಹಳ ಮಂದಿ ಹಗುರಾಗಿ ತಿಳ್ಕೊತಾರೆ. ಜೋಳಿಗೆ ಅಂದ್ರೆ ಸಣ್ಣದಲ್ಲ. ಇವತ್ತು ನಮ್ಮ ನಾಡಿನೊಳಗ ಬರಗಾಲ ಬಿದ್ದಂತಹ ಸಂದರ್ಭದೊಳಗ, ಮಹಾಪೂರ್ ಬಂದಂತಹ ಸಂದರ್ಭದೊಳಗ, ಆ ಭೂಕಂಪ ಆಗಿತ್ತು ನಿಮ್ಗೆ ಗೊತ್ತಿದೆ ಕಿಲಾರಿಯೊಳಗ. ಭೂಕಂಪ ಆದಂತಹ ಸಂದರ್ಭದೊಳಗ ಇಡೀ ದೇಶದೊಳಗ ಎಲ್ಲೇ ಅವಘಡ ಸಂಭವಿಸಲಿ ಅಂತ ಹೊತ್ತಿನೊಳಗ ಸರ್ಕಾರದಕ್ಕಿಂತ ಮೊದಲು ಹೋಗಿ ನಿಂತದ್ದು ನಮ್ಮ ಮಠದ ಜೋಳಿಗೆ. ಬಹಳ ಅಭಿಮಾನ ತರುವಂತ ಜೋಳಿಗೆ ಕೆಲಸ ಇದು. ಅದನ್ನು ವೀರೇಶ್ವರ ಶರಣರು ಮಾಡ್ಕೊಂಡು ಬರ್ತಾರ. ಜೋಳಿಗೆಗೆ ಎಷ್ಟು ಪಾವಿತ್ರ್ಯತೆ ಅದ, ಎಷ್ಟು ಗೌರವ ಅದ. ಬಹಳ ಮಂದಿ ಹಗುರು ಹಗುರು ತಿಳ್ಕೊತಾರೆ, ಅವೇನ್ ಜೋಳಿಗೆ ಹಾಕೊಂಡು ಮಾಡ್ಕೊಂಡು ಸ್ವಾಮಿ ಅಂತಿರ್ತಾರೆ. ಆದ್ರೆ ನೆನಪಿಟ್ಕೋಬೇಕು, ಆ ಜೋಳಿಗೆ ಬಂತು ಅಂತಂದ್ರೆ ಆ ಜೋಳಿಗೆ ಅದು ಅವರಿಗಾಗಿ ಅಲ್ಲ, ಜೋಳಿಗೆಯೊಳಗೆ ಬರೋ ಹೋಳಿಗೆ ಇಡೀ ನಾಡಿನ ಹೊಟ್ಟೆಗೆ.